ನಮಸ್ಕಾರ. ಕರ್ನಾಟಕ ರಾಜ್ಯ ಸರ್ಕಾರದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಮಂತ್ರಿಯಾಗಿ ಸಮಸ್ತ ಕರ್ನಾಟಕ ರಾಜ್ಯದ ಎಲ್ಲ ನನ್ನ ಬಂಧು ಬಾಂಧವರಿಗೆ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ಕತ್ತಲೆಯನ್ನ ಓಡಿಸಿ ಬೆಳಕಿನ ಕಡೆಗೆ ತಮ್ಮ ಜೀವನದಲ್ಲೂ ಕೂಡ ಹಸನಾದಂತ ಒಂದು ಸಂದರ್ಭವನ್ನ ಆ ಭಗವತಿ, ಆ ಭಗವಂತ ಚಾಮುಂಡೇಶ್ವರಿ ಕರುಣಿಸ್ಲಿ ಅಂತ ಹೇಳ್ತಾ, ಶ್ರೀರಾಮಚಂದ್ರ ರಾವಣವನ್ ರಾವಣನನ್ನ ದುಷ್ಟ ಶಕ್ತಿಯನ್ನ ಸಂಹಾರ ಮಾಡಿ, ಸೀತೆಯನ್ನ ಅಪಹರಿಸಿಕೊಂಡಂತ ರಾವಣನನ್ನ ಸಂಹಾರ ಮಾಡಿ ಅಯೋಧ್ಯೆಗೆ ಇವತ್ತು ಸೀತಾಮಾತೆಯ ಜೊತೆಲಿ ಲಕ್ಷ್ಮಣನ ಜೊತೆಯಲ್ಲಿ ಬಂದಂತ ಸಂದರ್ಭದಲ್ಲಿ ಇಡೀ ಅಯೋಧ್ಯೆಯನ್ನ ದೀಪದಿಂದ ಅಲಂಕಾರ ಮಾಡಿದಂತ ಈ ವಿಶೇಷವಾದಂಥ ವಿಶಿಷ್ಟವಾದಂಥ ಕತ್ತಲೆ ವಿರುದ್ಧ ಹೋರಾಟ ಮಾಡಿ ಹೋರಾಟ ಮಾಡಿ ಬೆಳಕಿನ ಕಡೆ ಬರುವಂತ ಈ ಒಂದು ಸುಂದರವಾದಂಥ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನ ಇನ್ನೊಮ್ಮೆ ಕೇಳ್ತಾ ತಮ್ಮೆಲ್ಲರಿಗೂ ಕೂಡ ದೀಪಾವಳಿ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಮಸ್ಕಾರ.